ಸಮರ್ಥ ಹೆಗಡೆ ಅವರೇ, ನನಗನ್ಸುತ್ತೆ 1996ರಲ್ಲಿ ಹರಿಯಾಣದಲ್ಲಿ ಒಂದು ಇದೇ ರೀತಿ ವಿಮಾನಗಳ ಆಕ್ಸಿಡೆಂಟ್ ಆಗಿ ಒಂದು ದುರಂತ ನಡೆದೋಯ್ತು. ಆ ಕಜಕಿಸ್ತಾನ್ ಮತ್ತೆ ಸೌದಿ ಅರೇಬಿಯಾದ ಪ್ಲೇನ್ಗಳು ಟೇಕ್ ಆಫ್, ಒಂದು ಟೇಕ್ ಆಫ್ ಆಗ್ತಾ ಇತ್ತು, ಒಂದು ಲ್ಯಾಂಡ್ ಆಗ್ತಾ ಇತ್ತು. ಅಲ್ಲಿ ಕಮ್ಯುನಿಕೇಶನ್ ಗ್ಯಾಪ್ ಆಗಿ 349 ಜನ ಸಾವನ್ನಪ್ಪಿದ್ರು. ಅದಾದ್ಮೇಲೆ ಈ ರೀತಿ ಒಂದು ಘಟನೆ ಆಗಿರೋದು. ಈ ಘಟನೆ ಆಗೋದಕ್ಕೆ ಅನೇಕ ರೀತಿಯ ಚರ್ಚೆಗಳಾಗ್ತಾ ಇದೆ. ಬಹುಶಃ ಈ ಬೋಯಿಂಗ್ 787 ಈ ರೀತಿ ಕ್ರಾಶ್ ಆಗಿದ್ದು ಫಸ್ಟ್ ಟೈಮ್ ಅಂತ ಅನ್ಕೋತೀನಿ.
ಹೌದು, ಆಕ್ಚುಲಿ ಕಂಪ್ಲೀಟ್ ಹಲ್ ಲಾಸ್ ಅಂತ ಹೇಳ್ತೀವಿ, event where the entire aircraft breaks up. So ಈ ತರ ಏರ್ಕ್ರಾಫ್ಟ್ ಅಲ್ಲಿ it's been first flight ಆಗಿ 2009 ಅಲ್ಲಿ and first commercial service start ಆಗಿದ್ದು 2011 ಅಲ್ಲಿ. ಏರ್ ಇಂಡಿಯಾ ಟುಕ್ 2012 ಇಂದ Air India has been using the same
ಆ ರೀತಿ ಟೆಕ್ನಿಕಲ್ ಇಶ್ಯೂಸ್ ಆಗಿದ್ದು ಉದಾಹರಣೆಗಳಿದೆ.
ಟೆಕ್ನಿಕಲ್ ಇಶ್ಯೂಸ್, ಈಗ aircraft is a very complex machinery. Day in and day out ಅಲ್ಲಿ ಟೆಕ್ನಿಕಲ್ ಇಶ್ಯೂಸ್ ಇದ್ದೇ ಇರುತ್ತೆ. ಅದರಲ್ಲಿ it is normal. ನಮ್ ಕಾರ್ ತರ ಒಂದು ಎಸಿ ವರ್ಕ್ ಆಗದೆ ಇರ್ಬೋದು, ಇಲ್ಲ ಟೈರ್ ಪ್ರೆಷರ್ ಲೋ ಇರ್ಬೋದು. All these are common issues and it has been rectified on and off, ನಡೀತಾನೆ ಇರುತ್ತೆ. ಬಟ್ ಈ ತರ ಹಲ್ ಲಾಸ್ ಆಗಿರೋದು it's a first time in Boeing 787 history, which is very startling fact. ಹಾಗಾಗಿ NTSB.
ನಾ ಯಾಕೆ ಬೋಯಿಂಗ್ ಅನ್ನ ಸ್ಪೆಸಿಫಿಕ್ ಆಗಿ ಇಲ್ಲಿ ಟಿಕ್ ಆನ್ ಮಾಡ್ತಿದ್ದೀನಿ ಅಂತಂದ್ರೆ, ಈ ಬೋಯಿಂಗ್ ಅನ್ನುವಂಥದ್ದು ಪ್ರಯಾಣಿಕರಿಗೆ ಓಡಾಡೋದಕ್ಕೆ ವೆರಿ ಹೈಲಿ ಟೆಕ್ನಾಲಜಿ ಇರುವಂತಹ ಒಂದು ಏರ್ಕ್ರಾಫ್ಟ್. ಇಲ್ಲಿ ಸಮಸ್ಯೆಗಳನ್ನುವಂಥದ್ದು ಮರೀಚಿಕೆ, ಇಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ. ಯಾಕಂದ್ರೆ ಪ್ರಯಾಣಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬೋಯಿಂಗ್ ಅನ್ನ ಆಯ್ಕೆ ಮಾಡ್ತಾರೆ, ಇಲ್ಲಿ ಅತ್ಯಾಧುನಿಕವಾಗಿ ಓಡಾಡುವಂತ ಒಂದು ವಿಮಾನ ಅಂತ ಹೇಳಿ. ಸೊ ಇಲ್ಲಿ ಹೇಗೆ ಸಾಧ್ಯ ಆಯಿತು ಅಂತ?
ಈಗ ಏನಾಗತ್ತೆ, ಈ ಬೋಯಿಂಗಿಗೂ it's a big mystery. ಯಾಕೆಂದ್ರೆ ಈ ತರದ ಏರ್ಕ್ರಾಫ್ಟ್ ಈಗ world wide 1000+ aircrafts service ಅಲ್ಲಿದೆ. ಸೊ ಈ ಇನ್ಸಿಡೆಂಟ್ ಇಲ್ಲ accident, I would like to rephrase, accident ಏನಾಗಿದೆ ಇದನ್ನ ಅನಲೈಸ್ ಮಾಡಿ ಇದರಿಂದ ಔಟ್ಕಮ್ಸ್ ಬಂದಿರೋದನ್ನ they have to make sure ಬೇರೆ ಏರ್ಕ್ರಾಫ್ಟ್ಸ್ ಅಲ್ಲಿ ಸೇಮ್ ಇಶ್ಯೂಸ್ ಬರದೇ ಇರಲಿ ಅಂತ, if at all it was a technical reason. Or ಇವಾಗ CRM ಅಂತ ಹೇಳ್ತೀವಿ, ಕ್ರೂ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಅಂತ. So CRM and MCC, multi crew cooperation ಅಂತ. ಪೈಲಟ್ ಸೈಡ್ ಆಲ್ ಫ್ಯಾಕ್ಟರ್ಸ್ ತಗೋತಾರೆ. ಈಚ್ ಆಕ್ಸಿಡೆಂಟ್ ಆರ್ ಇನ್ಸಿಡೆಂಟ್ ಅಲ್ಲಿ ಒಂದು ಲರ್ನಿಂಗ್ ಕರ್ವ್ ಇರುತ್ತೆ. They will identify ಯಾವ್ಯಾವ ಕಾಂಟ್ರಿಬ್ಯೂಟಿಂಗ್ ಫ್ಯಾಕ್ಟರ್ಸ್ ಇತ್ತು, ಬೈ what percentage ಅಂತ. ಸೊ ಇದ್ರ ಔಟ್ಕಮ್ ಇವಾಗ Boeing also has to analyse, ನಮ್ಮ ಸಿಸ್ಟಮ್ಸ್ ಅಲ್ಲಿ ಏನಾದ್ರು ಚೇಂಜಸ್ ಮಾಡಬೇಕು, ಆರ್ ನಮ್ಮ ಪ್ರೊಸೀಜರ್ಸ್ ಅಲ್ಲಿ ಏನಾದ್ರು ಚೇಂಜಸ್ ಮಾಡಬೇಕು, ಆರ್ ಈ ತರ ಇಶ್ಯೂಸ್ ಬಂದಾಗ how do we try to optimise it ಅನ್ನೋದನ್ನ ಈ ನೆಕ್ಸ್ಟ್ ಫೈಂಡಿಂಗ್ಸ್ ಇಂದ they have to. And ನಿನ್ನೆ they have also issued a statement that they'll be standing by with Air India for further investigation.
Samarth Hegde ಅವರೇ, ನನಗನ್ಸುತ್ತೆ 1996ರಲ್ಲಿ ಹರಿಯಾಣದಲ್ಲಿ ಒಂದು ಇದೇ ರೀತಿ ವಿಮಾನಗಳ ಆಕ್ಸಿಡೆಂಟ್ ಆಗಿ ಒಂದು ದುರಂತ ನಡೆದೋಯ್ತು. ಆ ಕಜಕಿಸ್ತಾನ್ ಮತ್ತೆ ಸೌದಿ ಅರೇಬಿಯಾದ ಪ್ಲೇನ್ಗಳು ಟೇಕ್ ಆಫ್, ಒಂದು ಟೇಕ್ ಆಫ್ ಆಗ್ತಾ ಇತ್ತು, ಒಂದು ಲ್ಯಾಂಡ್ ಆಗ್ತಾ ಇತ್ತು. ಅಲ್ಲಿ ಕಮ್ಯುನಿಕೇಶನ್ ಗ್ಯಾಪ್ ಆಗಿ 349 ಜನ ಸಾವನ್ನಪ್ಪಿದ್ರು. ಅದಾದ್ಮೇಲೆ ಈ ರೀತಿ ಒಂದು ಘಟನೆ ಆಗಿರೋದು. ಈ ಘಟನೆ ಆಗೋದಕ್ಕೆ ಅನೇಕ ರೀತಿಯ ಚರ್ಚೆಗಳಾಗ್ತಾ ಇದೆ. ಬಹುಶಃ ಈ ಬೋಯಿಂಗ್ 787 ಈ ರೀತಿ ಕ್ರಾಶ್ ಆಗಿದ್ದು ಫಸ್ಟ್ ಟೈಮ್ ಅಂತ ಅನ್ಕೋತೀನಿ.
ಹೌದು, ಆಕ್ಚುಲಿ ಕಂಪ್ಲೀಟ್ ಹಲ್ ಲಾಸ್ ಅಂತ ಹೇಳ್ತೀವಿ, event where the entire aircraft breaks up. So ಈ ತರ ಏರ್ಕ್ರಾಫ್ಟ್ ಅಲ್ಲಿ it's been first flight ಆಗಿ 2009 ಅಲ್ಲಿ and first commercial service start ಆಗಿದ್ದು 2011 ಅಲ್ಲಿ. ಏರ್ ಇಂಡಿಯಾ ಟುಕ್ 2012 ಇಂದ Air India has been using the same aircraft.
ಆ ರೀತಿ ಟೆಕ್ನಿಕಲ್ ಇಶ್ಯೂಸ್ ಆಗಿದ್ದು ಉದಾಹರಣೆಗಳಿದೆ.
ಟೆಕ್ನಿಕಲ್ ಇಶ್ಯೂಸ್, ಈಗ aircraft is a very complex machinery. Day in and day out ಅಲ್ಲಿ ಟೆಕ್ನಿಕಲ್ ಇಶ್ಯೂಸ್ ಇದ್ದೇ ಇರುತ್ತೆ.
ಹೌದು,
ಅದರಲ್ಲಿ it is normal. ನಮ್ ಕಾರ್ ತರ ಒಂದು AC work ಆಗದೆ ಇರ್ಬೋದು, ಇಲ್ಲ ಟೈರ್ ಪ್ರೆಷರ್ ಲೋ ಇರ್ಬೋದು. All these are common issues and it has been rectified on and off, ನಡೀತಾನೆ ಇರುತ್ತೆ. ಬಟ್ ಈ ತರ ಹಲ್ ಲಾಸ್ ಆಗಿರೋದು it's a first time in Boeing 787 history, which is very startling fact. ಹಾಗಾಗಿ NTSB, national transport.
ನಾ ಯಾಕೆ Boeing ಅನ್ನ ಸ್ಪೆಸಿಫಿಕ್ ಆಗಿ ಇಲ್ಲಿ ಟಿಕಾನ್ ಮಾಡ್ತಿದ್ದೀನಿ ಅಂತಂದ್ರೆ, ಈ ಬೋಯಿಂಗ್ ಅನ್ನುವಂಥದ್ದು ಪ್ರಯಾಣಿಕರಿಗೆ ಓಡಾಡೋದಕ್ಕೆ ವೆರಿ ಹೈಲಿ ಟೆಕ್ನಾಲಜಿ ಇರುವಂತಹ ಒಂದು ಏರ್ಕ್ರಾಫ್ಟ್. ಇಲ್ಲಿ ಸಮಸ್ಯೆಗಳನ್ನುವಂಥದ್ದು ಮರೀಚಿಕೆ, ಇಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ. ಯಾಕಂದ್ರೆ ಪ್ರಯಾಣಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬೋಯಿಂಗ್ ಅನ್ನ ಆಯ್ಕೆ ಮಾಡ್ತಾರೆ, ಇಲ್ಲಿ ಅತ್ಯಾಧುನಿಕವಾಗಿ ಓಡಾಡುವಂತ ಒಂದು ವಿಮಾನ ಅಂತ ಹೇಳಿ. ಸೊ ಇಲ್ಲಿ ಹೇಗೆ ಸಾಧ್ಯ ಆಯಿತು ಅಂತ.
ಈಗ ಏನಾಗತ್ತೆ, ಈ ಬೋಯಿಂಗಿಗೂ it's a big mystery. ಯಾಕೆಂದ್ರೆ ಈ ತರದ ಏರ್ಕ್ರಾಫ್ಟ್ ಈಗ world wide 1000+ aircrafts service ಅಲ್ಲಿದೆ. ಸೊ ಈ ಇನ್ಸಿಡೆಂಟ್ ಇಲ್ಲ accident, I would like to rephrase, accident ಏನಾಗಿದೆ ಇದನ್ನ ಅನಲೈಸ್ ಮಾಡಿ ಇದರಿಂದ ಔಟ್ಕಮ್ಸ್ ಬಂದಿರೋದನ್ನ they have to make sure ಬೇರೆ ಏರ್ಕ್ರಾಫ್ಟ್ಸ್ ಅಲ್ಲಿ ಸೇಮ್ ಇಶ್ಯೂಸ್ ಬರದೇ ಇರಲಿ ಅಂತ, if at all it was a technical reason. Or ಇವಾಗ CRM ಅಂತ ಹೇಳ್ತೀವಿ, ಕ್ರೂ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಅಂತ. So CRM and MCC, multi crew cooperation ಅಂತ. ಪೈಲಟ್ ಸೈಡ್ ಆಲ್ ಫ್ಯಾಕ್ಟರ್ಸ್ ತಗೋತಾರೆ. ಈಚ್ ಆಕ್ಸಿಡೆಂಟ್ ಆರ್ ಇನ್ಸಿಡೆಂಟ್ ಅಲ್ಲಿ ಒಂದು ಲರ್ನಿಂಗ್ ಕರ್ವ್ ಇರುತ್ತೆ. They will identify ಯಾವ್ಯಾವ ಕಾಂಟ್ರಿಬ್ಯೂಟಿಂಗ್ ಫ್ಯಾಕ್ಟರ್ಸ್ ಇತ್ತು, ಬೈ what percentage ಅಂತ. ಸೊ ಇದ್ರ ಔಟ್ಕಮ್ ಇವಾಗ Boeing also has to analyse, ನಮ್ಮ ಸಿಸ್ಟಮ್ಸ್ ಅಲ್ಲಿ ಏನಾದ್ರು ಚೇಂಜಸ್ ಮಾಡಬೇಕು, ಆರ್ ನಮ್ಮ ಪ್ರೊಸೀಜರ್ಸ್ ಅಲ್ಲಿ ಏನಾದ್ರು ಚೇಂಜಸ್ ಮಾಡಬೇಕು, ಆರ್ ಈ ತರ ಇಶ್ಯೂಸ್ ಬಂದಾಗ how do we try to optimise it ಅನ್ನೋದನ್ನ ಈ ನೆಕ್ಸ್ಟ್ ಫೈಂಡಿಂಗ್ಸ್ ಇಂದ they have to. And ನಿನ್ನೆ they have also issued a statement that they will be standing by with Air India for further investigation.
Samarth Hegde ಅವರೇ, ನನಗನ್ಸುತ್ತೆ 1996ರಲ್ಲಿ ಹರಿಯಾಣದಲ್ಲಿ ಒಂದು ಇದೇ ರೀತಿ ವಿಮಾನಗಳ ಆಕ್ಸಿಡೆಂಟ್ ಆಗಿ ಒಂದು ದುರಂತ ನಡೆದೋಯ್ತು. ಆ ಕಜಕಿಸ್ತಾನ್ ಮತ್ತೆ ಸೌದಿ ಅರೇಬಿಯಾದ ಪ್ಲೇನ್ಗಳು ಟೇಕ್ ಆಫ್, ಒಂದು ಟೇಕ್ ಆಫ್ ಆಗ್ತಾ ಇತ್ತು, ಒಂದು ಲ್ಯಾಂಡ್ ಆಗ್ತಾ ಇತ್ತು. ಅಲ್ಲಿ ಕಮ್ಯುನಿಕೇಶನ್ ಗ್ಯಾಪ್ ಆಗಿ 349 ಜನ ಸಾವನ್ನಪ್ಪಿದ್ರು. ಅದಾದ್ಮೇಲೆ ಈ ರೀತಿ ಒಂದು ಘಟನೆ ಆಗಿರೋದು. ಈ ಘಟನೆ ಆಗೋದಕ್ಕೆ ಅನೇಕ ರೀತಿಯ ಚರ್ಚೆಗಳಾಗ್ತಾ ಇದೆ. ಬಹುಶಃ ಈ ಬೋಯಿಂಗ್ 787 ಈ ರೀತಿ ಕ್ರಾಶ್ ಆಗಿದ್ದು ಫಸ್ಟ್ ಟೈಮ್ ಅಂತ ಅನ್ಕೋತೀನಿ. ಏನ್ ಹೇಳಿ?
ಹೌದು, ಆಕ್ಚುಲಿ ಕಂಪ್ಲೀಟ್ ಹಲ್ ಲಾಸ್ ಅಂತ ಹೇಳ್ತೀವಿ, event where the entire aircraft breaks up. So ಈ ತರ ಏರ್ಕ್ರಾಫ್ಟ್ ಅಲ್ಲಿ it's been first flight ಆಗಿ 2009 ಅಲ್ಲಿ and first commercial service start ಆಗಿದ್ದು 2011 ಅಲ್ಲಿ. ಏರ್ ಇಂಡಿಯಾ ಟುಕ್ 2012 ಇಂದ Air India has been using the same aircraft.
ಆ ರೀತಿ ಟೆಕ್ನಿಕಲ್ ಇಶ್ಯೂಸ್ ಆಗಿದ್ದು ಉದಾಹರಣೆಗಳಿದೆ.
ಟೆಕ್ನಿಕಲ್ ಇಶ್ಯೂಸ್, ಈಗ aircraft is a very complex machinery. Day in and day out ಅಲ್ಲಿ ಟೆಕ್ನಿಕಲ್ ಇಶ್ಯೂಸ್ ಇದ್ದೇ ಇರುತ್ತೆ.
ಹೌದು,
ಅದರಲ್ಲಿ it is normal. ನಮ್ ಕಾರ್ ತರ ಒಂದು AC work ಆಗದೆ ಇರ್ಬೋದು, ಇಲ್ಲ ಟೈರ್ ಪ್ರೆಷರ್ ಲೋ ಇರ್ಬೋದು. All these are common issues and it has been rectified on and off, ನಡೀತಾನೆ ಇರುತ್ತೆ.
ಬಟ್ ಈ ತರ ಹಲ್ ಲಾಸ್ ಆಗಿರೋದು it's a first time in Boeing 787 history, which is very startling fact. ಹಾಗಾಗಿ NTSB, national transport.
ನಾ ಯಾಕೆ Boeing ಅನ್ನ ಸ್ಪೆಸಿಫಿಕ್ ಆಗಿ ಇಲ್ಲಿ ಟಿಕಾನ್ ಮಾಡ್ತಿದ್ದೀನಿ ಅಂತಂದ್ರೆ, ಈ ಬೋಯಿಂಗ್ ಅನ್ನುವಂಥದ್ದು ಪ್ರಯಾಣಿಕರಿಗೆ ಓಡಾಡೋದಕ್ಕೆ ವೆರಿ ಹೈಲಿ ಟೆಕ್ನಾಲಜಿ ಇರುವಂತಹ ಒಂದು ಏರ್ಕ್ರಾಫ್ಟ್. ಇಲ್ಲಿ ಸಮಸ್ಯೆಗಳನ್ನುವಂಥದ್ದು ಮರೀಚಿಕೆ, ಇಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ. ಯಾಕಂದ್ರೆ ಪ್ರಯಾಣಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬೋಯಿಂಗ್ ಅನ್ನ ಆಯ್ಕೆ ಮಾಡ್ತಾರೆ, ಇಲ್ಲಿ ಅತ್ಯಾಧುನಿಕವಾಗಿ ಓಡಾಡುವಂತ ಒಂದು ವಿಮಾನ ಅಂತ ಹೇಳಿ. ಸೊ ಇಲ್ಲಿ ಹೇಗೆ ಸಾಧ್ಯ ಆಯಿತು ಅಂತ?
ಈಗ ಏನಾಗತ್ತೆ, ಈ ಬೋಯಿಂಗಿಗೂ it's a big mystery. ಯಾಕೆಂದ್ರೆ ಈ ತರದ ಏರ್ಕ್ರಾಫ್ಟ್ ಈಗ world wide 1000+ aircrafts service ಅಲ್ಲಿದೆ. ಸೊ ಈ ಇನ್ಸಿಡೆಂಟ್ ಇಲ್ಲ accident, I would like to rephrase, accident ಏನಾಗಿದೆ ಇದನ್ನ ಅನಲೈಸ್ ಮಾಡಿ ಇದರಿಂದ ಔಟ್ಕಮ್ಸ್ ಬಂದಿರೋದನ್ನ they have to make sure ಬೇರೆ ಏರ್ಕ್ರಾಫ್ಟ್ಸ್ ಅಲ್ಲಿ ಸೇಮ್ ಇಶ್ಯೂಸ್ ಬರದೇ ಇರಲಿ ಅಂತ, if at all it was a technical reason. Or ಇವಾಗ CRM ಅಂತ ಹೇಳ್ತೀವಿ, ಕ್ರೂ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಅಂತ. So CRM and MCC, multi crew cooperation ಅಂತ. ಪೈಲಟ್ ಸೈಡ್ ಆಲ್ ಫ್ಯಾಕ್ಟರ್ಸ್ ತಗೋತಾರೆ. ಈಚ್ ಆಕ್ಸಿಡೆಂಟ್ ಆರ್ ಇನ್ಸಿಡೆಂಟ್ ಅಲ್ಲಿ ಒಂದು ಲರ್ನಿಂಗ್ ಕರ್ವ್ ಇರುತ್ತೆ. They will identify ಯಾವ್ಯಾವ ಕಾಂಟ್ರಿಬ್ಯೂಟಿಂಗ್ ಫ್ಯಾಕ್ಟರ್ಸ್ ಇತ್ತು, ಬೈ what percentage ಅಂತ. ಸೊ ಇದ್ರ ಔಟ್ಕಮ್ ಇವಾಗ Boeing also has to analyse, ನಮ್ಮ ಸಿಸ್ಟಮ್ಸ್ ಅಲ್ಲಿ ಏನಾದ್ರು ಚೇಂಜಸ್ ಮಾಡಬೇಕು, ಆರ್ ನಮ್ಮ ಪ್ರೊಸೀಜರ್ಸ್ ಅಲ್ಲಿ ಏನಾದ್ರು ಚೇಂಜಸ್ ಮಾಡಬೇಕು, ಆರ್ ಈ ತರ ಇಶ್ಯೂಸ್ ಬಂದಾಗ how do we try to optimise it ಅನ್ನೋದನ್ನ ಈ ನೆಕ್ಸ್ಟ್ ಫೈಂಡಿಂಗ್ಸ್ ಇಂದ they have to. And ನಿನ್ನೆ they have also issued a statement that they will be standing by with Air India for further investigation.
Samarth Hegde ಅವರೇ, ನನಗನ್ಸುತ್ತೆ 1996ರಲ್ಲಿ ಹರಿಯಾಣದಲ್ಲಿ ಒಂದು ಇದೇ ರೀತಿ ವಿಮಾನಗಳ ಆಕ್ಸಿಡೆಂಟ್ ಆಗಿ ಒಂದು ದುರಂತ ನಡೆದೋಯ್ತು. ಆ ಕಜಕಿಸ್ತಾನ್ ಮತ್ತೆ ಸೌದಿ ಅರೇಬಿಯಾದ ಪ್ಲೇನ್ಗಳು ಟೇಕ್ ಆಫ್, ಒಂದು ಟೇಕ್ ಆಫ್ ಆಗ್ತಾ ಇತ್ತು, ಒಂದು ಲ್ಯಾಂಡ್ ಆಗ್ತಾ ಇತ್ತು. ಅಲ್ಲಿ ಕಮ್ಯುನಿಕೇಶನ್ ಗ್ಯಾಪ್ ಆಗಿ 349 ಜನ ಸಾವನ್ನಪ್ಪಿದ್ರು. ಅದಾದ್ಮೇಲೆ ಈ ರೀತಿ ಒಂದು ಘಟನೆ ಆಗಿರೋದು. ಈ ಘಟನೆ ಆಗೋದಕ್ಕೆ ಅನೇಕ ರೀತಿಯ ಚರ್ಚೆಗಳಾಗ್ತಾ ಇದೆ. ಬಹುಶಃ ಈ ಬೋಯಿಂಗ್ 787 ಈ ರೀತಿ ಕ್ರಾಶ್ ಆಗಿದ್ದು ಫಸ್ಟ್ ಟೈಮ್ ಅಂತ ಅನ್ಕೋತೀನಿ. ಏನ್ ಹೇಳಿ?
ಹೌದು, ಆಕ್ಚುಲಿ ಕಂಪ್ಲೀಟ್ ಹಲ್ ಲಾಸ್ ಅಂತ ಹೇಳ್ತೀವಿ, event where the entire aircraft breaks up.
ಹಾ
So ಈ ತರ ಏರ್ಕ್ರಾಫ್ಟ್ ಅಲ್ಲಿ it's been first flight ಆಗಿ 2009 ಅಲ್ಲಿ, and first commercial service start ಆಗಿದ್ದು 2011 ಅಲ್ಲಿ.
ಹ್ಮ್
ಏರ್ ಇಂಡಿಯಾ ಟುಕ್ 2012 ಇಂದ Air India has been using the same aircraft.
hmm ಆ ರೀತಿ ಟೆಕ್ನಿಕಲ್ ಇಶ್ಯೂಸ್ ಆಗಿದ್ದು ಉದಾಹರಣೆಗಳಿದೆ.
ಟೆಕ್ನಿಕಲ್ ಇಶ್ಯೂಸ್, ಈಗ aircraft is a very complex machinery.
ಹಾ,
Day in and day out ಅಲ್ಲಿ ಟೆಕ್ನಿಕಲ್ ಇಶ್ಯೂಸ್ ಇದ್ದೇ ಇರುತ್ತೆ.
ಹೌದು.
ಅದರಲ್ಲಿ it is normal. ನಮ್ ಕಾರ್ ತರ ಒಂದು AC work ಆಗದೆ ಇರ್ಬೋದು, ಇಲ್ಲ ಟೈರ್ ಪ್ರೆಷರ್ ಲೋ ಇರ್ಬೋದು. All these are common issues and it has been rectified on and off, ನಡೀತಾನೆ ಇರುತ್ತೆ. ಬಟ್ ಈ ತರ ಹಲ್ ಲಾಸ್ ಆಗಿರೋದು it's a first time in Boeing 787 history, which is very startling fact. ಹಾಗಾಗಿ NTSB, national transport.
ನಾ ಯಾಕೆ Boeing ಅನ್ನ ಸ್ಪೆಸಿಫಿಕ್ ಆಗಿ ಇಲ್ಲಿ ಟಿಕಾನ್ ಮಾಡ್ತಿದ್ದೀನಿ ಅಂತಂದ್ರೆ, ಈ ಬೋಯಿಂಗ್ ಅನ್ನುವಂಥದ್ದು ಪ್ರಯಾಣಿಕರಿಗೆ ಓಡಾಡೋದಕ್ಕೆ ವೆರಿ ಹೈಲಿ ಟೆಕ್ನಾಲಜಿ ಇರುವಂತಹ ಒಂದು ಏರ್ಕ್ರಾಫ್ಟ್. ಇಲ್ಲಿ ಸಮಸ್ಯೆಗಳನ್ನುವಂಥದ್ದು ಮರೀಚಿಕೆ, ಇಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ. ಯಾಕಂದ್ರೆ ಪ್ರಯಾಣಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬೋಯಿಂಗ್ ಅನ್ನ ಆಯ್ಕೆ ಮಾಡ್ತಾರೆ, ಇಲ್ಲಿ ಅತ್ಯಾಧುನಿಕವಾಗಿ ಓಡಾಡುವಂತ ಒಂದು ವಿಮಾನ ಅಂತ ಹೇಳಿ. ಸೊ ಇಲ್ಲಿ ಹೇಗೆ ಸಾಧ್ಯ ಆಯಿತು ಅಂತ?
ಈಗ ಏನಾಗತ್ತೆ, ಈ ಬೋಯಿಂಗಿಗೂ it's a big mystery. ಯಾಕೆಂದ್ರೆ ಈ ತರದ ಏರ್ಕ್ರಾಫ್ಟ್ ಈಗ world wide 1000+ aircrafts service ಅಲ್ಲಿದೆ. ಸೊ ಈ ಇನ್ಸಿಡೆಂಟ್ ಇಲ್ಲ accident, I would like to rephrase, accident ಏನಾಗಿದೆ ಇದನ್ನ ಅನಲೈಸ್ ಮಾಡಿ ಇದರಿಂದ ಔಟ್ಕಮ್ಸ್ ಬಂದಿರೋದನ್ನ they have to make sure ಬೇರೆ ಏರ್ಕ್ರಾಫ್ಟ್ಸ್ ಅಲ್ಲಿ ಸೇಮ್ ಇಶ್ಯೂಸ್ ಬರದೇ ಇರಲಿ ಅಂತ, if at all it was a technical reason. Or ಇವಾಗ CRM ಅಂತ ಹೇಳ್ತೀವಿ, ಕ್ರೂ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಅಂತ. So CRM and MCC, multi crew cooperation ಅಂತ. ಪೈಲಟ್ ಸೈಡ್ ಆಲ್ ಫ್ಯಾಕ್ಟರ್ಸ್ ತಗೋತಾರೆ. ಈಚ್ ಆಕ್ಸಿಡೆಂಟ್ ಆರ್ ಇನ್ಸಿಡೆಂಟ್ ಅಲ್ಲಿ ಒಂದು ಲರ್ನಿಂಗ್ ಕರ್ವ್ ಇರುತ್ತೆ. They will identify ಯಾವ್ಯಾವ ಕಾಂಟ್ರಿಬ್ಯೂಟಿಂಗ್ ಫ್ಯಾಕ್ಟರ್ಸ್ ಇತ್ತು, ಬೈ what percentage ಅಂತ. ಸೊ ಇದ್ರ ಔಟ್ಕಮ್ ಇವಾಗ Boeing also has to analyse, ನಮ್ಮ ಸಿಸ್ಟಮ್ಸ್ ಅಲ್ಲಿ ಏನಾದ್ರು ಚೇಂಜಸ್ ಮಾಡಬೇಕು, ಆರ್ ನಮ್ಮ ಪ್ರೊಸೀಜರ್ಸ್ ಅಲ್ಲಿ ಏನಾದ್ರು ಚೇಂಜಸ್ ಮಾಡಬೇಕು, ಆರ್ ಈ ತರ ಇಶ್ಯೂಸ್ ಬಂದಾಗ how do we try to optimise it ಅನ್ನೋದನ್ನ ಈ ನೆಕ್ಸ್ಟ್ ಫೈಂಡಿಂಗ್ಸ್ ಇಂದ they have to. And ನಿನ್ನೆ they have also issued a statement that they will be standing by with Air India for further investigation.